ಅಜ್ಜಿ ಅಜ್ಜಿ, ಟ್ರೈನು ಇಲ್ಲಿ ಯಾಕೆ ನಿಂತಿದೆ ಅಜ್ಜಿ? ನಂಗಂತೂ ಗೊತ್ತಿಲ್ಲ ಕಣವ ಚುಪ್ಪಿ, ಯಾಕೆ ಇಲ್ಲಿ ಟ್ರೈನ್ ನಿಂತೈತೆ ಅಂತ. ಯಾವ್ದಾರು ಲಗೇಜ್ನ ಟ್ರೈನಿಗೆ ತುಂಬ್ತಿರ್ಬೇಕು, ಅದಕ್ಕೆ ಲೇಟ್ ಏನಪ್ಪ. ಲಗೇಜ್ ತುಂಬಕ್ಕೆಲ್ಲ ಹಿಂಗ್ ನಿಲ್ಸಲ್ಲ, ಬೇಗ ಬೇಗ ತುಂಬ್ತಾರೆ. ಯಾರೋ ಬರ್ತಾರನ್ಸುತ್ತೆ ವಿ ಐ ಪಿ, ಅದಕ್ಕೆ ವೇಟ್ ಮಾಡ್ತೈತೆ ಟ್ರೈನು. ಯಾವ್ದೋ ರಾಜಕೀಯ ವ್ಯಕ್ತಿನೇ ಹೊತ್ತದು ಇವತ್ತು ಟ್ರೈನಿಂಗ್, ನೋಡ್ತೀರಿ. ಮೋದಿ ಎಲ್ಲಾದ್ರೂ ಬಂದ್ರೆ ನಾನು ಹೋಗಿ ಮಾತಾಡಿಸ್ಬಿಡ್ತೀನಿ, ಮೋದಿ ತಾತ ಮೋದಿ ತಾತ ಚೆನ್ನಾಗಿದ್ದೀರಾ ಅಂತ. ಓ, ರಾಜಕೀಯ ವ್ಯಕ್ತಿಗಳು ಟ್ರೈನಿಗೆ ಹತ್ಕೊಬಿಡ್ತಾರ? ಟ್ರೈನಲ್ಲಿ ಏನೇ ಇದ್ರು ಆಡೋರು ಬಾಡೋರೆ ಓಡಾಡೋದು. ಸುಮ್ನಿರು, ಕುತ್ಕ ಸುಮ್ನೆ. ಏನೋ ಲಗೇಜ್ ತುಂಬ್ತಿರ್ಬೇಕು. ಹ್ಞೂ, ಮೋದಿ ತಾತ ಬಂದ್ಬಿಡ್ತಾರಂತೆ, ಮೋದಿ ತಾತ. ಓ, ಮೋದಿ ಅವರಿಗೆ ಎಷ್ಟು ಜನ ಸೆಕ್ಯೂರಿಟಿ ಇರ್ತಾರೆ ಗೊತ್ತೇನೋ? ನೀನ್ ಹೋಗಿ ಮಾತಾಡ್ಸಕ್ ಬಿಟ್ಬಿಡ್ತಾರ ನಿನ್ನನ್ನ? ಸುಮ್ಮನೆ ಕುತ್ಕ, ಒಂದ್ ಸ್ವಲ್ಪ ಹೊತ್ತಲ್ಲಿ ಟ್ರೈನ್ ಹೊರಡುತ್ತೆ. ಅದೇನ್ ಹಂಗೆ ಇಬ್ರು ಸೇರ್ಕೊಂಡ್ರೆ ವಟ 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 ಅಂತೀರೋ? ಏನೋ ಒಂದ್ ಸಣ್ಣ ವಿಚಾರ ಸಿಕ್ಕಿದ್ರೆ ಒಂದ್ ಗಂಟೆ ಗಟ್ಲೆ ಮಾತಾಡ್ತೀರಾ. ಸುಮ್ಮನೆ ಕುತ್ಕೊಳ್ಳಿ ಇಬ್ರುವೆ. ನನಗಂತೂ ಗೊತ್ತಿಲ್ಲ, ನಿಮ್ಮಿಬ್ರಿಗೆ ಸುಮ್ನಿರಕ್ ಅದೇನ್ ಕೊಡ್ಬೇಕಪ್ಪ. ಜಾಸ್ತಿ ಏನ್ ಕೊಡ್ಬೇಡ ಅಜ್ಜಿ. ಅಲ್ಲಿ ನೋಡಲ್ಲಿ ಕಿಟಕಿ ಬಡ್ಡೆ ಬಗ್ ನೋಡು, ಬೊಂಬಾಯಿ ಮಿಠಾಯಿ ಮಾಡ್ತೀಯಾರೆ, ಅದನ್ನೊಂಚೂರು ತಕ್ಕೊಡು. ನಾನು ಗಿರೀಶ ಇಬ್ರು ಬಾಯಿ ಮುಚ್ಕೊಂಡು ಅದನ್ನೇ ತಿಂದು ಬಿಡ್ತೀವಿ, ಒಂಚೂರು ಮಾತಾಡಲ್ಲ, ನೋಡ್ತಿರು ಬೇಕಾರೆ. ನಂಗೂ ಬೇಕು ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ ಬೇಕು. ಅಯ್ಯೋ ದೇವ್ರೆ, ಈ ಬೊಂಬಾಯಿ ಮಿಠಾಯಿ ಮಾರ ಒಯ್ಯೇನ್ ಮಾಡಕ್ ಕೆಲ್ಸಿಲ್ವಾ? ಈಗಲೇ ಈ ಕಿಟಕಿ ಬಡ್ಡೆ ಬರ್ಬೇಕಿತ್ತ? ಒಂದ್ ಎರಡ್ ನಿಮಿಷದಲ್ಲಿ ಟ್ರೈನ್ ಹೊರಟೇ ಬಿಡೋದಪ್ಪ. ಓ, ಮಾರಕ್ ಬಂದೇ ಬಿಡ್ತು ಈ ವಯ್ಯ, ನಮ್ಮ ಮಕ್ಳಿಗೆ ಕಾಣಿಸೇ ಬಿಡ್ತು ಅತ್ಲಾಗಿ. ಏ ಸುಮ್ಮನ್ ಕುತ್ಕೊಳ್ರ ಮಕ್ಳ, ಬೊಂಬಾಯಿ ಮಿಠಾಯಿ ಬೇಡ, ಎಂತದ್ದು ಬೇಡ. ಓ, ಜಾತ್ರೆಲ್ಲ ಹಾಳು ಮುಳು ತಿಂಡಿ ಕೊಡಿಸ್ತೀನಿ, ಸುಮ್ಮನ್ ಕುತ್ಕೊಳ್ಳಿ. ಇಲ್ಲ ಇಲ್ಲ, ನನಗೆ ಇವಾಗ್ಲೇ ಬೇಕು ಬೊಂಬಾಯಿ ಮಿಠಾಯಿ. ನಂಗೂ ಬೇಕು ಬೊಂಬಾಯಿ ಮಿಠಾಯಿ. ಎಂತ ಮಾಡೋದು ಇವಾಗ? ಈ ಹೆಂಗ್ಸಿಗೆ ಒಂಚೂರು ಆ ಕಡೆ ಜರಿಕಳಮ್ಮ, ಒಂಚೂರು ಬೊಂಬಾಯಿ ಮಿಠಾಯಿ ತಗತೀನಿ ಕಿಟಕಿ ಹತ್ರ ಕುತ್ಕೊಂಡು ಅಂತ ಹೇಳಕ್ಕೂ ಆಗಲ್ಲ. ಒಳ್ಳೆ ಹುಚ್ಚಿಡ್ಕಿ ತರ ಆಡತ್ತಿ ಹೆಂಗ್ಸು. ಅತ್ಲಾಗಿ ಇಳಿದು ಹೋಗಿ ಬೊಂಬಾಯಿ ಮಿಠಾಯಿ ತಗೊಬಂದೆ ಬಿಡ್ತೀನಿ ಅತ್ಲಾಗಿ. ಗಿರೀಶ, ಚುಪ್ಪಿ, ಪಾಪ ಕಡೆ ಒಂಚೂರು ಗಮನ ಇರ್ಲಿ. ಈಗಲೇ ಒಂದ್ ನಿಮಿಷ ಇಳಿದು ತಗೊಬರ್ತೀನಿ ರೀ. ಅಜ್ಜಿ, ನೀನ್ ಹೋಗ್ಬೇಡ ಬಿಡು, ನೀನೇ ಪಾಪು ಕಡೆಗ್ ನೋಡ್ತಿರು, ನಾನೇ ಹೋಗಿ ತಗೋ ಬರ್ತೀನಿ. ಅಯ್ಯೋ ದೇವ್ರೆ, ಬಾಯಿ ಮುಚ್ಕೊಂಡ್ ಕುತ್ಕೊಳ್ಳ ನೀನು. ಇದು ಟ್ರೈನ್ ಕಣ, ಟ್ರೈನು. ಟ್ರೈನ್ ಅಡಿ ಒಂಚೂರು ಕಾಲ್ ಕೊಟ್ರು ಸಾಕು, ಏನೇನಾಗುತ್ತೆ ಗೊತ್ತಾ ಅನಾಹುತ. ಸುಮ್ಮನೆ ಇಲ್ಲೇ ಕುತ್ಕ, ನಾನು ಹೋಗಿ ತಗ ಬರ್ತೀನಿ ಒಂದೊಂದು. ಓ, ದೊಡ್ಡವ್ರ ಆಡ್ದಂಗ್ ಆಡಕ್ ಬರ್ತಾನ ಹಂಗೆಯ. ಹ್ಞೂ, ನಾನು ದೊಡ್ಡವನೇಯ, ನಂಗೂ ಗರ್ಲ್ ಫ್ರೆಂಡ್ ಇದ್ದಾಳೆ. ಹ್ಞೂ, ನಾನೇನ್ ಸಣ್ಣ ಹುಡುಗ ಅನ್ಕೊಂಡೈತ್ ನಮ್ಮ ಅಜ್ಜಿ, ನನ್ಗೇನ್ ತೋರಕ್ ಬರಕಲ್ವೇ? ಹ್ಮ್, ಬಿಡತ್ಲಾಗ ಅದೇ ಹೋಯ್ತು ತೋರುತ್ತತ್ಲಾಗಿ. ಹಬ್ಬ, ಕೊನೆಗೂ ಅಜ್ಜಿ ಬೊಂಬಾಯಿ ಮಿಠಾಯಿ ತರಕ್ ಹೋಯ್ತು. ಚೆನ್ನಾಗಿ ತಿನ್ಬಿಡ್ತೀನಿ ನಾನಂತೂ. ಓ, ಬೊಂಬಾಯಿ ಮಿಠಾಯಿ ಅಣ್ಣ, ಹೆಂಗಣ್ಣ ಒಂದ್ ಮಿಠಾಯಿ ರೇಟು? ಅಕ್ಕ, ಒಂದಕ್ಕೆ ಹತ್ತು ರೂಪಾಯಿ ಕಣಕ್ಕ. ಏನು, ಒಂದಕ್ಕೆ ಹತ್ತು ರೂಪಾಯಾ? ತಗೊಬರೋಣ, ಮೂರ್ ಕೊಡು. ಅಯ್ಯೋ ದೇವ್ರೆ, ನಮ್ ಕಡೆ ಎಲ್ಲ ಇಪ್ಪತ್ತು ರೂಪಾಯಿ ಅಲ್ಲೇನಪ್ಪ ಇದಕ್ಕೆ? ಓ ಭಗವಂತ, ಟ್ರೈನ್ ಹತ್ರ ತಗೊಂಡ್ರೆ ಬರೀ ಹತ್ತು ರೂಪಾಯ?
ಓ, ನಮ್ಮೂರ್ ಕಡೆ, ಬೆಂಗಳೂರು ಕಡೆ ಎಲ್ಲ ಕಡೆನೂ ಜಾತ್ರೆಯಲ್ಲಿ ಆಮೇಲೆ ಈ ಹಬ್ಬದಲ್ಲೆಲ್ಲ ಮಾರ್ಕ ಬರ್ತಾರೆ ಮನೆ ಮುಂದೆ, ಅವ್ರು ಎಲ್ಲರೂ ಇಪ್ಪತ್ತು ರೂಪಾಯಿ ತಗೊಳ್ಳೋದು. ಇದಿಂದು ಇವಯ್ಯ ಬರೀ ಹತ್ತು ರೂಪಾಯಿಗೆ ಮಾರ್ತೈತಲ್ಲ, ಇಷ್ಟು ಕಡಿಮೆ ರೇಟು ಅಂದ್ರೆ ಇದನ್ನೇ ನಾನು ಇಸ್ಕೊಂಡು ಒಂಚೂರು ವ್ಯಾಪಾರ ಮಾಡ್ಬೋದಲ್ಲ. ಟ್ರೈನ್ ಒಳಗಡೆ ಎಲ್ಲರಿಗೂ ಮಾರ್ಕೊಂಡು ಡಬಲ್ ದುಡ್ಡು ಮಾಡ್ಕೊಬಿಟ್ರೆ ಹೆಂಗಿರುತ್ತೆ. ಇವ ಏನತ್ರ ಒಂದೇ ಸಲ ಎಲ್ಲ ತಗೊಂತೀನಿ, ಎಂಟು ರೂಪಾಯಿ ಮಾಡ್ಕೊಡಪ್ಪ ಅಂದ್ರೆ ಖಂಡಿತ ಮಾಡ್ಕೊಡುತ್ತೆ. ಹಾಂ, ಹಾಗೆ ಒಂದು ಎಂಟೆಂಟು ರೂಪಾಯಿ ಅನ್ನಂಗೆಲ್ಲ ತಗೊಂಡು ಇಪ್ಪತ್ತು ರೂಪಾಯಿಗೆ ಮಾರಿ ಒಳ್ಳೆ ದುಡ್ಡು ಮಾಡ್ಕೊಂಡು ಹೋಗ್ಬೋದು. ಖರ್ಚು ವೆಚ್ಚ ಎಲ್ಲ ಇದರಲ್ಲೇ ಬರಿಸ್ಬೋದು. ಏನಂತೀರಾ? ಹಂಗೆ ಮಾಡ್ತೀನಿ ಅತ್ಲಾಗ ಫಸ್ಟ್ ಅತ್ಲಾಗ ಮಕ್ಕಳಿಗೆ ತಗೊಂಡೋಗಿ ಕೊಟ್ಬಿಟ್ಟು ಬರ್ತೀನಿ ಇದನ್ನ. ಅಣ್ಣ ಒಂದ್ ನಿಮಿಷ, ನಮ್ ಕಡೆಯವರು ತುಂಬಾ ಜನ ಇದಾರೆ ಕಣಣ್ಣ, ಟ್ರೈನಲ್ಲೆಲ್ಲ ನಮ್ದೇ ಜನ, ನಾವೊಂದ್ ಮದ್ವೆಗೆ ಹೋಗ್ತಿರೋರು ಅಂತೀನಿ. ಅದಕ್ಕೆಯ ಒಂದ್ ನಿಮಿಷ ಇಲ್ಲೇ ನಿಂತ್ಕೊಂಡಿರೋಣ, ಇದನ್ನ ಮಕ್ಳ ಕೈಲಿ ಕೊಟ್ಬಿಟ್ಟು ಓಡ್ ಬರ್ತೀನಿ. ನಮ್ ಕಡೆ ಜನ ಎಷ್ಟಿದ್ದಾರೆ ಅಂತ ಲೆಕ್ಕ ಹಾಕ ಬರ್ತೀನಿ. ನಿನ್ನ ಹತ್ರ ಇರೋದ್ನೆಲ್ಲ ನಾನೇ ಪರ್ಚೇಸ್ ಮಾಡ್ಬಿಡ್ತೀನಿ, ಏನಂತೀಯ? ಆಯ್ತು, ಇಲ್ಲೇ ನಿಂತಿರ್ತೀನಿ, ಬೇಗ ಬನ್ನಿ. ಬೇಗ ಕೊಟ್ಬಿಟ್ಟು ಓಡ್ ಬರ್ತೀನಿ ಅತ್ಲಾಗಿ. ಮಕ್ಕಳ ಎಲ್ಲರೂ ಇಲ್ಲೆಯಾ ಕುತ್ಕೊಂಡು ಈ ಕಾಟನ್ ಕ್ಯಾಂಡಿ ತಿಂತಾ ಕೂತೀರಿ ಆಯ್ತಾ? ಒಂಚೂರು ಪಕ್ಕದ ಬೋಗಿಲಿ ನಮ್ಮ ನೆಂಟರು ಬಂದಿದ್ದಾರೆ ಕಣ್ರು, ಅವ್ರನ್ನೆಲ್ಲ ಒಂಚೂರು ಮಾತಾಡ್ಸ್ಕೊಂಡ್ ಬರ್ತೀನಿ. ನೆಂಟ್ರಾ? ಸರಿ ಅಜ್ಜಿ, ಆರಾಮಾಗಿ ಮಾತಾಡ್ಕೊಂಬ, ನಾವಿಲ್ಲೇ ಕುತ್ಕೊಂಡಿರ್ತೀವಿ. ಓ ಅಣ್ಣ, ಮಕ್ಕಳ ಮೇಲೆ ಒಂಚೂರು ಕಣ್ಣಿಟ್ಟಿರಿ, ನಮ್ಮನೆ ಮಕ್ಕಳು ಬಹಳ ಕಂಗ್ಳಿ ಮಕ್ಕಳು ಅಂತೀನಿ, ಅದಕ್ಕೆ ಒಂಚೂರು ಕಣ್ಣಲ್ಲಿ ಕಣ್ಣಿಟ್ಟಿಲ್ಲೇ ನೋಡ್ಕೊಂತೀರಿ. ಒಂಚೂರು ಪಕ್ಕದ ಬೋಗಿಲಿ ನಮ್ಮ ನೆಂಟ್ರಿದಾರಲ್ಲ, ಮಾತಾಡ್ಸ್ಕೊಂಡ್ ಬಂದ್ಬಿಡ್ತೀನಿ ಆಯ್ತಾ? ಸರಿ ಅಕ್ಕ ಆಯ್ತು, ನೋಡ್ಕೊಂತೀನಿ ಬಿಡಿ. ಈ ಅಕ್ಕ ಎಲ್ಲೋದ್ರು ಬರ್ತೀನಿ ಅಂತ ಹೇಳ್ಬಿಟ್ಟು. ಅಣ್ಣ ಅಣ್ಣ, ಯಾರಿಗೂ ಮಾರಿಲ್ಲ ತಾನೇ ಬಾಂಬಾಯಿ ಮಿಠಾಯಿ? ಇಲ್ಲ ಕಣ್ರಕ್ಕ, ನಿಮಗ್ ಬೇಕು ಅಂದ್ರಲ್ಲ ಅದಕ್ಕೆ ಇಲ್ಲೇ ನಿಂತ್ಕೊಂಡಿದ್ದೆ. ಎಷ್ಟು ಕೊಡ್ಲಿ ಹೇಳಿ? ಅಯ್ಯೋ, ಎಷ್ಟು ಅಷ್ಟು ಇಷ್ಟು ಅಂತ ಹೇಳಕ್ಕಾಗಲ್ಲ. ಟ್ರೈನಲ್ಲಿರೋ ಜನ ಎಲ್ಲ ನಮ್ ನೆಂಟ್ರೆಯ ಮದ್ವೆ ಫಂಕ್ಷನಿಗೆ ಹೋಗ್ತಿರೋರು, ಇಡೀ ಟ್ರೈನ್ನೇ ಬುಕ್ ಮಾಡ್ಕೊಂಡಿದೀವಾ. ಎರಡು ಬೋಗಿಲಿರೋ ಜನ ಅಂತೂ ಹೊತ್ರದ ನೆಂಟ್ರು, ಹಂಗಾಗಿ ಅವರಿಗೆಲ್ಲ ಬಾಂಬಾಯಿ ಮಿಠಾಯಿ ಕೊಡ್ಬೇಕು. ನಿನ್ನ ಹತ್ರ ಎಷ್ಟು ಬಾಂಬಾಯಿ ಮಿಠಾಯಿ ಇದಾವೆ ಹೇಳೋಣ ಲೆಕ್ಕ ಹಾಕ್ಬಿಟ್ಟು. ನನ್ನ ಹತ್ರ ಒಂದ್ ಎಂಬತ್ತು ಬಾಂಬಾಯಿ ಮಿಠಾಯಿ ಇರ್ಬೇಕು ಕಣಕ್ಕ ಅಷ್ಟೇಯ. ಬೇರೆ ಟ್ರೈನಿನ ಜನ ಎಲ್ಲ ನಿಮ್ಮವರೇ ಅಂತೀರಾ, ಇಷ್ಟೆಲ್ಲ ಸಾಕಾಗುತ್ತೆ ನಿಮಗೆ? ಇರ್ಲಿ ಇರ್ಲಿ, ನೆಂಟರುಗಳಲ್ಲಿ ಮಕ್ಕಳು ಸಣ್ಣವರು ಎಲ್ಲರನ್ನು ಹುಡುಕಿ ಅವರಿಗೆಲ್ಲ ಒಂದೊಂದು ಕೊಟ್ರಾಯ್ತು. ಎಂಬತ್ತು ಬಾಂಬಾಯಿ ಮಿಠಾಯಿನ ನಾನೇ ತಗಂತೀನಿ, ಆದ್ರೆ ಹತ್ತು ರೂಪಾಯಿ ಕೊಡಕ್ಕಲ್ಲ ನಾನು ಒಂದಕ್ಕೆ, ಎಂಟು ರೂಪಾಯಿ ಮಾಡಿಕೊಟ್ರೆ ಇಲ್ಲೇ ವ್ಯಾಪಾರ ಮಾಡಿ ಎಂಬತ್ತನ್ನು ನಾನೇ ತಗೊಂಡ್ಬಿಡ್ತೀನಿ ಕಣಣ್ಣ. ಏನ್ ಮಾಡೋದು ಹೇಳು? ಹ್ಞೂ, ಎಂಟು ರೂಪಾಯ? ಹ್ಞೂ, ಒಟ್ಟಿಗೆ ವ್ಯಾಪಾರ ಆಗುತ್ತೆ ಅಂದ್ರೆ ಸರಿ ತಗೊಳ್ರಕ್ಕ ಅತ್ಲಾಗಿ. ಇವಾಗ ನಿಮಗೆ ಇದನ್ನೆಲ್ಲ ಮಾಡ್ಬಿಟ್ಟು ನಾನು ಬೇರೆ ಏನಾದರೂ ಇನ್ನೂ ತಗೊಂಬಂದು ವ್ಯಾಪಾರ ಮಾಡ್ತೀನಿ. ಒಟ್ಟಿಗೆ ವ್ಯಾಪಾರ ಆಯ್ತಲ್ಲ, ಅದೇ ಖುಷಿ ನನಗೆ. ತಗೊಳ್ಳಿ ಎಂಟು ರೂಪಾಯಿ ಅನ್ನಂಗೆ ಎಂಬತ್ತು ಬಾಂಬಾಯಿ ಮಿಠಾಯಿ ನಿಮಗೆ ಕೊಡ್ತಿದ್ದೀನಿ. ಇಲ್ಲಿ ನೋಡಿ ಅಕ್ಕ, ನೀವು ಈ ಬಾಂಬಾಯಿ ಮಿಠಾಯಿ ಇಟ್ಕೊಂಡಿರೋದು ನೋಡಿದ್ರೆ ಆ ಬಾಂಬಾಯಿ ಮಿಠಾಯಿ ಮಾರೋರ್ ತರನೇ ಇದ್ದೀರಾ. <laughs> ಹೋಗಿ ಹೋಗಿ ಬೇಗ ಟ್ರೈನ್ ಹತ್ಕೊಳ್ಳಿ, ಇನ್ನೇನು ಟ್ರೈನು ಹೊರಟು ಬಿಡುತ್ತೆ. ಸರಿ ಕಣಪ್ಪ, ಆಯ್ತು, ತುಂಬಾ thanks. ಬರ್ತೀನಿ ಆಯ್ತಾ ನಾನು? ದುಡ್ಡು ನೀಟಾಗಿ ಏಡಿಸ್ಕೊಳ್ಳಿ ಆಯ್ತಾ? ಸರಿ ಅಕ್ಕ ಆಯ್ತು. ಹಬ್ಬ ಸದ್ಯ ಎಂಥ ಒಳ್ಳೆ ದಿನ. ಇವತ್ತು ನಾನು ನನ್ನ ಮಗಳು ಮುಖ ನೋಡ್ಕೊಂಡ್ ಬಂದಿದ್ದೆ, ಹಾಗಾಗಿ ಇಷ್ಟು ಚೆನ್ನಾಗಿ ವ್ಯಾಪಾರ ಆಯ್ತು. ಎರಡು ರೂಪಾಯಿ ಕಡಿಮೆ ಹೋದ್ರೂ ಪರವಾಗಿಲ್ಲ, ಒಂದೇ ನಿಮಿಷದಲ್ಲಿ ಎಲ್ಲ ವ್ಯಾಪಾರ ಆಯ್ತು. ಇವಾಗ ಏನ್ ಮಾಡ್ಲಿ, ಇಡೀ ದಿನ ಹೋಗೊಂಚೂರು ಇನ್ನೊಂದ್ ಸ್ವಲ್ಪ ಬಾಂಬಾಯಿ ಮಿಠಾಯಿ ತಂದು ಅದನ್ನು ಮಾರಿ ಲಾಭ ಮಾಡ್ತೀನಿ. ಏನಾದ್ರೂ ತಿನ್ನಕ್ ಕೊಡ್ಸಿ ಅಮ್ಮ. ಯಾರಾದ್ರೂ ಏನಾದ್ರೂ ಮಾರಕ್ ಬಂದ್ರೆ ತಿನ್ನಕ್ ಕೊಡಿಸ್ತೀನಿ, ಸ್ವಲ್ಪ ಹೊತ್ತು ಸುಮ್ಮನೆ ಕುತ್ಕೊಳ್ಳಿ. ಬೊಂಬಾಯಿ ಮಿಠಾಯಿ, ಬೊಂಬಾಯಿ ಮಿಠಾಯಿ, ಅಜ್ಜಿ ಕೂದ್ಲು ಅಜ್ಜಿ ಕೂದ್ಲು, ಯಾರಿಗ್ ಬೇಕು?
ಕೊಡ್ಸೆ ಅಮ್ಮ, ಕೊಡ್ಸೆ.
ಹೇಗಮ್ಮ ಒಂದ್ ಬೊಂಬಾಯಿ ಮಿಠಾಯಿಗೆ ರೇಟು?
ಏ, ಬರೀ ಇಪ್ಪತ್ತು ರೂಪಾಯಿ. ಪಾಪ ಮಗ ಆಸೆ ಮಾಡ್ತಾ ಇದೆ, ಕೊಡ್ಸಿ ಒಂದು. ಬರೀ ಇಪ್ಪತ್ತು ರೂಪಾಯಿ ಅಂತೀನಿ.
ಏನು ಇಪ್ಪತ್ತು ರೂಪಾಯ? ಇವಾಗ ತಾನೇ ಯಾರೋ ಬೊಂಬಾಯಿ ಮಿಠಾಯಿ ಹತ್ತು ರೂಪಾಯಿ ಅಂತ ಕೂಗ್ದ ಹಾಗಾಯ್ತು.
ಓ, ಅದ ಹತ್ತು ರೂಪಾಯಿ ಬಾಂಬಾಯಿ ಮಿಠಾಯ? ಅದ್ ನನ್ನ ತಮ್ಮ ಮಾರ್ತಿರೋದು. ಅವ್ನ್ ಬೇರೆ ಟ್ರೈನ್ ಹೊತ್ಕೊಂಡಾಯ್ತು ಬಿಡಿ, ಅವ್ನ್ ಇಲ್ಲಿ ಇಲ್ಲ, ಹೋಗಾಯ್ತು ಅವ್ನು ಇನ್ನೊಂದು ಟ್ರೈನಲ್ಲಿ. ನಿಮಗ್ ಬೇಕು ಅಂದ್ರೆ ಇಪ್ಪತ್ತು ರೂಪಾಯಿ ಬಾಂಬಾಯಿ ಮಿಠಾಯಿನೇ ತಗೋಬೇಕು. ಆಮೇಲೆ ಹತ್ತು ರೂಪಾಯಿ ಬಾಂಬಾಯಿ ಮಿಠಾಯಿ ಸಣ್ಣ ಸೈಜ್ ನೋಡಿ, ನಂದು ದೊಡ್ಡ ಸೈಜ್ ಬಾಂಬಾಯಿ ಮಿಠಾಯಿ. ತಗೊಳ್ಳಿ ತಗೊಳ್ಳಿ ಬೇಗ, ನಂಗಿನ್ನೂ ಟ್ರೈನಲ್ಲಿರೋರ್ಗೆಲ್ಲರಿಗೂ ಬಾಂಬಾಯಿ ಮಿಠಾಯಿ ಮಾರಿ ಖಾಲಿ ಮಾಡ್ಬೇಕು, ತಗೊಳ್ಳಿ ಬೇಗ.
ಹ್ಮ್ ಸರಿಮ್ಮ, ಆಯ್ತು, ಕೊಡಿ ಒಂದ್ ಬೊಂಬಾಯಿ ಮಿಠಾಯಿ.
ನನಗೂ ಒಂದ್ ಬಾಂಬಾಯಿ ಮಿಠಾಯಿ ಬೇಕು. ಇಲ್ಲಿ ನಮಗೂ ಒಂದ್ ಬಾಂಬಾಯಿ ಮಿಠಾಯಿ ಕೊಡಿಮ್ಮ ಬೇಗ. ಸ್ಪೆಷಲ್ ಸ್ಪೆಷಲ್ ಬಾಂಬಾಯಿ ಮಿಠಾಯಿ, ಸುಬ್ಬಕ್ಕನ್ ಬಾಂಬಾಯಿ ಮಿಠಾಯಿ ತಗೊಳ್ರಿ ಮಕ್ಕಳ, ತಿನ್ಕೊಳ್ಳಿ, ಎಂಜಾಯ್ ಮಾಡ್ಕೊಳ್ಳಿ. ಬರೀ ಇಪ್ಪತ್ತು ರೂಪಾಯಿಗೆ ಟೇಸ್ಟಿ ಟೇಸ್ಟಿ ಬಾಂಬಾಯಿ ಮಿಠಾಯಿ. ಅಣ್ಣ, ನಿಂಗೊಂದ್ ಕೊಡ್ಲಾ ಅಣ್ಣ? ತುಂಬಾ ಚೆನ್ನಾಗಿದೆ, ತಿನ್ನಿ, ತುಂಬಾ ರುಚಿಯಾಗಿದೆ.
ಕೊಡಿಮ್ಮ, ನನಗೂ ಒಂದ್ ಕೊಡಿ.
ಇವಾಗ ಈ ಟ್ರೈನಲ್ಲಿ ಬಾಂಬಾಯಿ ಮಿಠಾಯಿ ಮಾರ್ತಿರೋಳು ನಾನೊಬ್ಳೆಯ, ಇನ್ಯಾರು ಬಾಂಬಾಯಿ ಮಿಠಾಯಿ ಮಾರ್ತಿಲ್ಲ. ಎಲ್ಲರಿಗೂ ಇಪ್ಪತ್ತು ಇಪ್ಪತ್ತು ರೂಪಾಯಿ ಅನ್ನಂಗೆ ಬಾಂಬಾಯಿ ಮಿಠಾಯಿನ ಮಾರಿ ಎಲ್ಲ ಖಾಲಿ ಮಾಡ್ಬಿಡ್ತೀನಿ. ಎಲ್ಲ ಬೋಗಿಗೂ ಓಡಾಡ್ಕೊಂಡು ಬಾಂಬಾಯಿ ಮಿಠಾಯಿ ಮಾರ್ತೀನಿ. ಟಿ ಟಿ ವೈಯನ್ನು ನನಗೆ ತಡಿಯಕ್ಕಾಗಲ್ಲ, ಯಾಕೆಂದ್ರೆ ನನ್ನ ಹತ್ರ ಟ್ರೈನಿಗೆ ಹತ್ತೋ ಟಿಕೆಟ್ ಇದೆ. ಹಾಗಾಗಿ ನಾವು ಲಾಸ್ಟ್ ಸ್ಟಾಪ್ ಲಾಸ್ಟ್ ಸ್ಟಾಪ್ ಬರೋವರೆಗೂ ಎಲ್ಲ ಬಾಂಬಾಯಿ ಮಿಠಾಯಿನೂ ಮಾರಿ ಒಳ್ಳೆ ದುಡ್ಡು ಮಾಡ್ಕೊಂಡು ಹೋಗ್ಬಿಡ್ತೀನಿ. <laughs> ಎಂತ ಐಡಿಯಾ ಅಲ್ಲ ನಂದು, ಒಳ್ಳೆ ಐಡಿಯಾ ಬಿಡಿ. ಈ ಸುಬ್ಬಿ ಅಂದ್ರೆ ಸುಬ್ಬಿ ಬಿಸ್ನೆಸ್ ಮೈಂಡು, ಒಳ್ಳೆ ದುಡ್ಡು ಮಾಡೋ ಮೈಂಡ್ ನಂದು. ಹಾ, ತಗೊಳ್ಳಿ ಅಣ್ಣ, ತಿನ್ಕೊಳ್ಳಿ. ಎಂತ ಮಾರ್ರೆ, ನಿಮ್ಗೂ ಬೇಕಾ ಬಾಂಬಾಯಿ ಮಿಠಾಯಿ? ಓ, ನಿಮ್ ಬಾಯಿ ನೀರ್ ಸುರಿತಾರ ನಂಗೆ ಕಾಣಿಸ್ತಾ ಇದೆ ಬಿಡಿ, ಒರ್ಸ್ಕೊಳ್ಳಿ ಬಾಯಿ ನೀರ್ನ. ಹಾ, ಬಾಂಬಾಯಿ ಮಿಠಾಯಿ ತಿನ್ಬೇಕು ಅಂದ್ರೆ ಅಲ್ಲೇ ಎಲ್ಲಾರು ಸಿಗುತ್ತಾ ನೋಡಿ. ಇದು ಈಸಿಯಾಗಿ ಸಿಗಲ್ಲ ಬಿಡಿ, ಯಾರಾದ್ರೂ ಮಾರ್ಕೊಂಡು ಹೋಗ್ತಿದ್ರೆ ಮಾತ್ರ ಸಿಗೋದು. ಬೇಕು ಅಂದ್ರೆ ಮಾತ್ರ ತಕ್ಷಣಕ್ಕೆ ಸಿಗೋದಲ್ಲ ಇದು. ಆ, ಹಿಂಗೆ ಯಾರಾದ್ರೂ ಜಾತ್ರೆ, ಸಂತೆ, ಆಮೇಲೆ ಜನ ಸೇರೋ ಜಾಗದಲ್ಲಿ, ಮದುವೆ ಜಾಗದಲ್ಲೆಲ್ಲ ಯಾರಾದ್ರೂ ಮಾರ್ಕ ಬಂದ್ರೆ ಮಾತ್ರ ಸಿಗೋದು. ಕೆಲವೊಂದ್ಸಲ ಟ್ರೈನಲ್ಲೂ ಸಿಗುತ್ತೆ. ಹಾ, ಸಿಕ್ತಾಗ ತಿನ್ಕೊಬಿಡಿ ಆಯ್ತಾ. ಹಂಗೆ ವಿಡಿಯೋನ ಲೈಕ್ ಮಾಡಕ್ ಕಂಜೂಸ್ತನ ಮಾಡಬೇಡಿ, ಬೇಗ ಲೈಕ್ ಮಾಡಿ. ಅಲ್ಲೇ ಕೆಂಪು ಬಟನ್, ಸಬ್ಸ್ಕ್ರೈಬ್ ಬಟನ್ ಕಾಣ್ತಿದೆಯಲ್ಲ, ಅದನ್ನ ಒತ್ಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. Thank you. Next ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.